Hi friends, welcome to AVR Times. ಮೊದಲ ಪ್ರಶ್ನೆ, ಯಾವ ದೇಶವು ಕಡಿಮೆ ಸಂಖ್ಯೆಯ ಭೂಕಂಪನಗಳನ್ನು ಹೊಂದಿದೆ? Option A Bhutan, B Nepal, C Bangladesh, D Bharat. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಸಿಂಹದ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ 22, ಬಿ 23, ಸಿ 25, ಡಿ 26. ಸರಿಯಾದ ಉತ್ತರ 26. ಸಿಂಹದ ಬಾಯಿಯಲ್ಲಿ 26 ಹಲ್ಲುಗಳಿವೆ. ಪ್ರಪಂಚದಲ್ಲಿ ಯಾವ ದೇಶವು ಹೆಚ್ಚು ಹಂದಿಗಳನ್ನು ಸಾಕುತ್ತದೆ? Option A Pakistan, B China, C America, D Bharat. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಕ್ಯಾಪ್ಟನ್ ಕೂಲ್ ಎಂದು ಯಾರನ್ನು ಕರೆಯುತ್ತಾರೆ? Option A Mahendra Singh Dhoni, B Rohit Sharma, C Bumrah, D Virat Kohli. ಸರಿಯಾದ ಉತ್ತರ ಆಪ್ಷನ್ ಎ ಮಹೇಂದ್ರ ಸಿಂಗ್ ಧೋನಿ. ಯಾವ ದೇಶದ ಪ್ರಧಾನಿ ಪ್ರಮಾಣ ವಚನ ಸ್ವೀಕರಿಸಿದ ತಕ್ಷಣ ಮರಣದಂಡನೆ ವಿಧಿಸಲಾಯಿತು? Option A Sri Lanka, option B Russia, option C China, option D Pakistan. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಕಿಸ್ತಾನ. ಯಾವ ವಿಟಮಿನ್ ಗಾಯವನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ? Option A vitamin B, B vitamin D, C vitamin K, D vitamin A. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಕೆ. ಈ ಕೆಳಗಿನ ಯಾವ ಪ್ರಾಣಿಯು ನೀಲಿ ರಕ್ತವನ್ನು ಹೊಂದಿದೆ? ಆಪ್ಷನ್ ಎ ಆಕ್ಟೋಪಸ್, ಬಿ ನವಿಲು, ಸಿ ಪಾರಿವಾಳ, ಡಿ ಹುಲಿ.
ಸರಿಯಾದ ಉತ್ತರ ಆಕ್ಟೋಪಸ್. ಯಾವ ದೇಶದ ಜನರು ನಾಯಿಯ ಹಾಲನ್ನು ಕುಡಿಯುತ್ತಾರೆ? Option A China, B mono, C Iran, D Pakistan. ಸರಿಯಾದ ಉತ್ತರ ಆಪ್ಷನ್ ಬಿ ಮೋನೋ. ಒಂದು ವರ್ಷದಲ್ಲಿ ಇಲಿ ಎಷ್ಟು ಮಕ್ಕಳನ್ನು ಉತ್ಪಾದಿಸಬಹುದು? ಆಪ್ಷನ್ ಎ 200 ಮಕ್ಕಳು, ಬಿ 500 ಮಕ್ಕಳು, ಸಿ 100 ಮಕ್ಕಳು, ಡಿ 1000 ಮಕ್ಕಳು. ಸರಿಯಾದ ಉತ್ತರ ಆಪ್ಷನ್ ಸಿ 100 ಮಕ್ಕಳು. ಈ ಕೆಳಗಿನ ಯಾವ ಪ್ರಾಣಿ ತಿನ್ನುವಾಗ ಅಳುತ್ತದೆ? ಆಪ್ಷನ್ ಎ ಮೊಸಳೆ, ಬಿ ಕೋತಿ, ಸಿ ಆನೆ, ಡಿ ಕರಡಿ. ಸರಿಯಾದ ಉತ್ತರ ಆಪ್ಷನ್ ಎ ಮೊಸಳೆ.